ಇಂದು ನಾನು ಒಂದು ಬಂಗಾಲಿ ರೆಸಿಪಿ ತಿಳಿಸ್ತೇನೆ. ನಾನಿಲ್ಲಿ ಎರಡು ಮೂರು ಚಮಚ ಸಾಸಿವೆ ಎಣ್ಣೆ ಅಂತ ತಗೊಂಡಿದ್ದೇನೆ. ಇದರಲ್ಲಿ ಎರಡು ಮೂರು ಹಸಿಮೆಣಸನ್ನು ಹಾಕಿಕೊಂಡಿದ್ದೇನೆ. ಇದನ್ನು ಒಂದು ಅವರೆಕಾಳಿನ ಜಾತಿಯ ಬೀನ್ಸ್ ಥರ ಇರುವಂಥ ಒಂದು ಕಾಳು, ಇದನ್ನು ಬಂಗಾಲಿಯಲ್ಲಿ ಸೀಮ್ ಅಂತ ಹೇಳ್ತಾರೆ. ಅದನ್ನು ಹಾಕಿಕೊಂಡು ಇದನ್ನು ಒಂದೆರಡು ಮೂರು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಈ ರೀತಿಯಲ್ಲಿ ಚೆನ್ನಾಗಿ ಅದನ್ನು ಹುರಿದುಕೊಳ್ಬೇಕು, ಒಂದು ಸ್ವಲ್ಪ ಬಾಡಿಸಿಕೊಳ್ಳುವಂಥದ್ದು. ಆನಂತರ ಇದಕ್ಕೆ ಸ್ವಲ್ಪ ಶುಂಠಿ ಪೇಸ್ಟನ್ನು ಹಾಕಿಕೊಳ್ಬೇಕು. ಆಮೇಲೆ ಸಾಸಿವೆ ಪೌಡರನ್ನು ಒಂದು ಒಂದೂವರೆ ಚಮಚದಷ್ಟು ಸಾಸಿವೆ ಪೌಡರ್ ಹಾಗೂ ಒಂದೂವರೆ ಚಮಚದಷ್ಟು ಅರಸಿನ ಪೌಡರನ್ನು ಹಾಕಿಕೊಂಡು ಸ್ವಲ್ಪ ಉಪ್ಪನ್ನು ಉದುರಿಸಬೇಕು. ಹಾಗೂ ಸ್ವಲ್ಪ ಅರ್ಧ ಚಮಚದಷ್ಟು ಮೆಣಸಿನ ಪುಡಿ ಹಾಗೂ ಉಪ್ಪನ್ನು ಸೇರಿಸಿದರೆ ಸೇರಿಸಿ ಒಂದು ಲೋಟ ನೀರು ಹಾಕಿ ಬೇಯಿಸಿದರೆ ಈ ಸೀಮ್ ಅದರ ಒಂದು ಪದಾರ್ಥ ರೆಡಿ ಆಗ್ತದೆ. ನಾನಿಲ್ಲಿ ಸ್ವಲ್ಪ ಜಿಂಜರ್ ಪೇಸ್ಟನ್ನು ತೆಗೆದುಕೊಂಡಿದ್ದೇನೆ. ಈ ಜಿಂಜರ್ ಪೇಸ್ಟನ್ನು ಇದಕ್ಕೆ ಸೇರಿಸಿಕೊಳ್ಬೇಕು. ಆನಂತರ ನಾನು ಸ್ವಲ್ಪ ಈ ರೀತಿ ಹುರಿದುಕೊಳ್ಳೋಣ. ನಂತರ ಒಂದು ಒಂದೂವರೆ ಚಮಚದಷ್ಟು ಅರಸಿನ ಪೌಡರನ್ನು ಸೇರಿಸಿದ್ದೇನೆ. ಇದಕ್ಕೆ ನಾನೀಗ ಒಂದು ಅರ್ಧ ಚಮಚದಷ್ಟು ಮೆಣಸಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಚಿಟಿಕೆ ಸಕ್ಕರೆಯನ್ನು ಹಾಕಿಕೊಳ್ಳೋಣ. ಒಳ್ಳೆಯ ಒಂದು ಕಲರ್ ಬರ್ತದೆ. ಇದಕ್ಕೆ ನಾನು ಒಂದು ಲೋಟದಷ್ಟು ನೀರನ್ನು ಸೇರಿಸಿದ್ದೇನೆ. ಇದರಲ್ಲಿ ಒಂದು ಐದು ನಿಮಿಷ ಇದನ್ನು ಬೇಯಿಸಲಿಕ್ಕೆ ಇಡೋಣ.